ನಮ್ಮ ಚೂನಪ್ಪ ಪೂಜಾರಿಯರ ನೇತೃತ್ವದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯ ಅಧ್ಯಕ್ಷತೆಯೊಳಗ ಮುಗುಲಕೋಡ ಶ್ರೀಮಠದೊಳಗ ಹೋದ ವರ್ಷ ಡಿಸೆಂಬರ್ದೊಳಗ ಮೂವತ್ತು ಸಾವಿರ ಅನ್ನದಾತರನ್ನ ಒಂದೇ ವೇದಿಕೆ ಮೇಲೆ ತಂದು ಹೆಲಿಕಾಪ್ಟರ್ ಮೂಲಕ ಹೂ ಹಾಕಿ ಜಗತ್ತಿಗೆ ಅನ್ನ ಹಾಕಿದಂತ ಅನ್ನದಾತ ಬಿಸಿಲು ಕುಂಡ್ರಬಾರ್ದು ಅಂತ ಹೇಳಿ ಗೌರವ ಕೊಟ್ಟಿರ್ತಕ್ಕಂಥ ಈ ನಾಡಿನ ಶ್ರೇಷ್ಠ ಮಠ ಅದು ಮುಗುಳುಕೋಡ ಮಠ. ಅಂತ ಪರಮ ಪೂಜ್ಯರು ನಮ್ಮ ವೇದಿಕೆಗೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಸೋಮು ಸರ್ ತೋಡ್ ಮುಂದೆ.
ಪವಿತ್ರವಾಗಿರತಕ್ಕಂಥ ಈ ಗುರ್ಲಾಪುರ ಭೂಮಿಗೆ ಹಣೆ ಹಚ್ಚಿ ನಮಸ್ಕರಿಸುತ್ತಾ, ಇವತ್ತಿನ ಹೋರಾಟದ ವಿಜಯೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ರೈತ ಬಂಧುಗಳೇ, ನಿಜವಾಗಿಯೂ ಗುರ್ಲಾಪುರ ಕ್ರಾಸ್ನಲ್ಲಿರ್ತಕ್ಕಂಥ ರೈತ ಹೋರಾಟವನ್ನ ಭಾರತೀಯ ಇತಿಹಾಸದಲ್ಲಿ ಹೇಗೆ ಬರಿಬೇಕಂದ್ರೆ, ಈ ಇತಿಹಾಸವನ್ನ ಬಂಗಾರದ ಅಕ್ಷರದಲ್ಲಿ ಬರೆಯುವಂತ ಇತಿಹಾಸ ಎಲ್ಲಿಯಾದರೂ ಆಗಿದರೆ ಅದು ಗುರ್ಲಾಪುರ ಕ್ರಾಸಿನಲ್ಲಿ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ನಮ್ಮ ಪ್ರಾಣವಾದ್ರೂ ಸರಿ, ನಮ್ಮ ರಕ್ತ ಬಿದ್ರು ಸರಿ, ನಾವು ನಮ್ಮ ಹೋರಾಟಕ್ಕೆ ಜಯವನ್ನ ತೆಗೆದುಕೊಂಡು ಹೋಗ್ತೀವಿ ಅಂತಕ್ಕಂಥ ಗಟ್ಟಿ ಮನಸ್ಸನ್ನ ಮಾಡಿರ್ತಕ್ಕಂಥ ನನ್ನೆಲ್ಲ ರೈತ ಬಂಧುಗಳಿಗೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟುವ ಮುಖಾಂತರ ನಾನು ಅಭಿನಂದಿಸ್ತಾ ಇದ್ದೀನಿ. ಬಂಧುಗಳೇ, ಈ ವೇದಿಕೆಗೆ ಎಂಟು ದಿನಗಳ ಕಾಲ ನಾಡಿನ ಅನೇಕ ಮಠಾಧೀಶರು ಬಂದು ನಿಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ಮುಗಳಕೋಡ ಮಠದ ಪರಮ ಪೂಜ್ಯ ಶ್ರೀಗಳವರು ಮೂರ್ನೂರು ಕಿಲೋಮೀಟರ್ ಜಡ್ಗಾದಲ್ಲಿ ಇರುವಂತಹ ಸಮಯದಲ್ಲಿ ಎಲ್ಲಾ ವಿಡಿಯೋ ಚಿತ್ರೀಕರಣ ನೋಡಿ ಪೂಜ್ಯರ ಕರುಳು ಚುರು ಅಂತ ಇತ್ತು. ತತ್ಕ್ಷಣದಲ್ಲಿ ಎಂಟನೇ ದಿನಕ್ಕೆ ಪರಮ ಪೂಜ್ಯ ಶ್ರೀಗಳವರು ಈ ವೇದಿಕೆಗೆ ಬಂದಾಗ ಕರ್ನಾಟಕ ರಾಜ್ಯದ ಸಕ್ಕರೆ ಸಚಿವರು ಒಂದು ಮಾತನ್ನ ಹೇಳಿದ್ರು. ಒಂದು ವರ್ಷಗಳ ಕಾಲ ಸಾಕಷ್ಟು ಹೋರಾಟಗಳು ನಡೆದಿದ್ದಾವೆ, ಒಂದು ವರ್ಷ ಆದ ತಕ್ಷಣ ಅವಕ್ಕೆ ವಿಜಯ ಸಿಕ್ಕಿದೆ, ಜಯ ಸಿಕ್ಕಿದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಮುಗಳಕೋಡ ಸ್ತ್ರೀಗಳ ಸ್ತ್ರೀ ನುಡಿ ಎಂಟನೇ ದಿನಕ್ಕೆ ಸ್ತ್ರೀಗಳು ಮಾತನಾಡಿದ್ರು. ಅಪ್ಪಾಜಿಯವರ ಮಾತಿನಂತೆ ಒಂಬತ್ತನೇ ದಿನಕ್ಕೆ ನಾವೆಲ್ಲರೂ ಗುಲಾಲನ್ನ ಹಚ್ಕೊಂಡಿದ್ದೀವಿ. ಪರಮ ಪೂಜ್ಯ ಶ್ರೀಗಳವರಿಗೆ ಎರಡೂ ಕೈಗಳನ್ನ ಮೇಲೆತ್ತಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋಣ. ಅಷ್ಟೇ ಅಲ್ಲದೆ ರೈತರಿಗಾಗಿ ತನ್ನ ಬದುಕನ್ನೇ ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಯುವ ಸಂತರಾಗಿರ್ತಕ್ಕಂಥ ಪರಮ ಪೂಜ್ಯ ಶಶಿಕಾಂತ್ ಗುರುಜಿ ಅವರಿಗೆ ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಅಭಿನಂದಿಸೋಣ. ರೈತರಿಗೋಸ್ಕರ ತನ್ನ ಬದುಕನ್ನ, ತನ್ನ ಉಸಿರನ್ನ, ತನ್ನ ರಕ್ತವನ್ನ ಸುರಿಸಿರ್ತಕ್ಕಂಥ ರೈತ ನಾಯಕ ಶಿವನಪ್ಪ ಪೂಜಾರಿ ಅವರಿಗೆ ಸಹಿತ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಅಭಿನಂದಿಸೋಣ. ಅಷ್ಟೇ ಅಲ್ಲದೆ ಈ ಹೋರಾಟ ಯಶಸ್ವಿಯಾಗಬೇಕಾದ್ರೆ ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ಆಸ್ತಿಯನ್ನ ಬಿಟ್ಟು ಬಂದು ರೋಡ್ ಮೇಲೆ ನಿಂತ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ರೈತ ಬಂಧುಗಳಿಗೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆಯನ್ನ ತಟ್ಟುವ ಮುಖಾಂತರ ಅಭಿನಂದಿಸುತ್ತಾ, ಪೊಲೀಸ್ ಸಿಬ್ಬಂದಿಯವರಿಗೆ, ಪತ್ರಿಕಾ ಮಿತ್ರದವರಿಗೆ ಎಲ್ಲರಿಗೂ ಸಹಿತ ಅನಂತ ಕೋಟಿಯ ಭಕ್ತಿಯ ಶರಣುಗಳೊಂದಿಗೆ ನಾನು ಸ್ವಾಗತವನ್ನ ಬಯಸುತ್ತಾ, ನಮ್ಮೆಲ್ಲರ ಬದುಕಿನ ಬೆಳಕು ಪರಮ ಪೂಜ್ಯ ಅಪ್ಪಾಜಿಯವರಿಗೆ ರೈತ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಶ್ರೀಗಳಿಗೆ ಅನಂತ ಕೋಟಿಯ ಭಕ್ತಿಯ ಶರಣುಗಳೊಂದಿಗೆ ಅವಕಾಶ ಮಾಡಿಕೊಡೋಣ.
ಪ್ರಾತಸ್ಮರಣೀಯರಾದ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ
ಇವತ್ತಿನ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಹಿರಿಯ ಜೀವಿಗಳು, ಈ ಹಸಿರು ಅಂತಕ್ಕಂಥ ಪದಕ್ಕೆ ಉಸಿರನ್ನ ತಂದುಕೊಟ್ಟಿರ್ತಕ್ಕಂಥ ಹಿರಿಯ ಹೋರಾಟ ಜೀವಿ ಕುರುಬರ್ ಶಾಂತಕುಮಾರ್ ಅನ್ನೋರು ಭಾಗವಹಿಸ್ತಾರೆ. ಒಂದ್ಸಾರಿ ಜೋರಾಗಿ ಚಪ್ಪಾಳೆಯನ್ನ ತಟ್ಟುವ ಮುಖಾಂತರ ನಾವೆಲ್ಲರೂ ಅಭಿನಂದಿಸೋಣ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸುತ್ತಾ ಪೂಜ್ಯ ಶ್ರೀಗಳಿಂದ ಶ್ರೀ ನುಡಿಗಳು.
ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ, ಎನ್ನ ಆರಾಧ್ಯ ಗುರುಗಳಾಗಿರುವಂತಹ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಪದ್ಮಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಿಸಿ, ಇಂದು ಗುರ್ಲಾಪುರ ಕ್ರಾಸ್ನಲ್ಲಿ ಸತತ ಒಂಬತ್ತು ಹತ್ತು ದಿವಸಗಳ ಪರ್ಯಂತರವಾಗಿ ರೈತರ ಹೋರಾಟ ಬಹಳಷ್ಟು ರಾಜ್ಯ ಮತ್ತು ದೇಶವನ್ನೇ ತಿರುಗಿ ನೋಡುವಂತ ಒಂದು ಮಹಾ ಹೋರಾಟವನ್ನ ಇಲ್ಲಿ ನಡೆದಿರುವಂತ ಸಂದರ್ಭದಲ್ಲಿ ಇವತ್ತು ಎಲ್ಲ ರೈತರಿಗೆ ಅವರಿಗೆ ಒಂದು ಬೆಂಬಲವನ್ನ ಸೂಚಿಸಲಿಕ್ಕೆ ಬಂದಿರುವಂತಹ ಈ ಸಂದರ್ಭದಲ್ಲಿ ಎಲ್ಲ ರೈತ ಮುಖಂಡರನ್ನ, ವಿಶೇಷವಾಗಿ ಈ ರೈತ ಹೋರಾಟದ ಎರಡು ಕಣ್ಣುಗಳಾಗಿ ಕಂಗೊಳಿಸುವಂತಹ ನಮ್ಮ ಶಶಿಕಾಂತ್ ಗುರೂಜಿ ಅವರಲ್ಲಿ ಮತ್ತು ಚುನ್ನಪ್ಪ ಪೂಜಾರಿ ಅವರಲ್ಲಿ ಇವತ್ತಿನ ಈ ಸಮಾರಂಭದಲ್ಲಿ ಈ ಹೋರಾಟವನ್ನ ಇಡೀ ರಾಜ್ಯ ಮತ್ತು ದೇಶದ ಮೂಲೆ ಮೂಲೆಗೆ ಈ ಹೋರಾಟವನ್ನ ನಡೆದಿರುವಂತಹ ವಿಚಾರವನ್ನ ಇಡೀ ದೇಶಕ್ಕೆ ತಿಳಿಸಿರುವಂತ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರನ್ನ ಇವತ್ತಿನ ಈ ಸಂದರ್ಭದಲ್ಲಿ ಅತ್ಯಂತ ಬಿಸಿಲಿನ ಮಧ್ಯದಲ್ಲಿ ವಿಜಯೋತ್ಸವವನ್ನ ಆಚರಣೆ ಮಾಡಲಿಕ್ಕೆ ಬಂದಂತಹ ಸಾವಿರ ಸಾವಿರ ಸಂಖ್ಯೆಯ ಎಲ್ಲ ರೈತ ಬಂಧುಗಳಲ್ಲಿ.